ಅಲೆಮಾರಿಗಳಿಗೂ ಪ್ರತ್ಯೇಕ ಶೇಕಡಾ 1ರಷ್ಟು ಮೀಸಲಾತಿ ನೀಡಬೇಕೆಂದು ಆಗ್ರಹಿಸಿ ಸೆಪ್ಟೆಂಬರ್ 29ರಂದು ಜನಜಾಗೃತಿ ಪಾದಯಾತ್ರೆ ಹಮ್ಮಿಕೊಂಡಿದ್ದಾಗಿ ನಿಂಗಾನಾಯಕ್ ಅವರು ತಿಳಿಸಿದ್ದಾರೆ. ಗುರುವಾರ ಬೆಳಗ್ಗೆ 11:30ಕ್ಕೆ ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಅಖಿಲ ಕರ್ನಾಟಕ ಮೀಸಲಾತಿ ಸಂರಕ್ಷಣಾ ಒಕ್ಕೂಟದ ಸಂಚಾಲಕ ನಿಂಗಾನಾಯಕ್ ಅವರು ಮಾತನಾಡಿದ್ದು, ಸ್ಪೃಶ್ಯ ಅಸ್ಪೃಶ್ಯ ಎಂಬ ಅಸಂವಿಧಾನಿಕ ಪದ ಬಳಕೆಯನ್ನು ಕಡತದಿಂದ ತೆಗೆದುಹಾಕಿ ದಮನಿತ ಅಥವಾ ವಿಮುಕ್ತ ಜಾತಿಗಳೆಂದು ಹೆಸರು ಇಡಬೇಕು. ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಹೆಚ್ಚಿಸಿ ಸಿ ವರ್ಗದವರಿಗೂ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಶೇಕಡಾ 6ರಷ್ಟು ಮೀಸಲಾತಿ ನೀಡಬೇಕು. ಹಲವು ಆಯೋಗಗಳ ವರದಿಯಲ್ಲಿ ಇರುವಂತೆ ಅಲೆಮಾರಿಗಳಿಗೂ ಪ್ರತ್ಯೇಕ 1ರಷ್ಟು ಮೀಸಲಾತಿ ನೀಡಬೇಕೆಂದು ಆಗ್ರಹಿಸಿ ಸೆಪ್ಟೆಂಬರ್ 29ರಂದು ಜನಜಾಗೃತಿ ಪಾದಯಾತ್ರೆ ಹಮ್ಮಿಕೊಂಡಿದ್ದಾಗಿ ಅಖಿಲ ಕರ್ನಾಟಕ ಮೀಸಲಾತಿ ಸಂರಕ್ಷಣಾ ಒಕ್ಕೂಟದ ಸಂಚಾಲಕ ನಿಂಗಾನಾಯ್ಕ ಅವರು ಮಾಹಿತಿ ನೀಡಿದ್ದಾರೆ.
ಜಾತಿಗಳು ಅಂತ ಬೆರೆಸಿರ್ತಕ್ಕಂಥದ್ದಂತೂ ಅತ್ಯಂತ ವಿಷಾದಕರ ಸಂಗತಿ. ಕಾರಣ, ಇಡೀ ಸಂವಿಧಾನದಲ್ಲಿ ಆ ಪದಗಳಿಲ್ಲ, ಅದನ್ನು ಬಳಸಬಾರ್ದು ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಸುಪ್ರೀಂ ಕೋರ್ಟು ಕೂಡ ಈ ಪದಗಳನ್ನು ಬಳಸಬಾರ್ದು ಅಂತ ಹೇಳಿದ್ರೂ ಕೂಡ ಆ ಪದಗಳನ್ನು ಬಳಸಿದ್ದು ಏಕೆ? ಯಾವ ಉದ್ದೇಶಕ್ಕೆ ಬಳಸಿದ್ರಿ? ನಮ್ಮನ್ನು ಯಾಕೆ ಈ ರೀತಿಯಾಗಿ ಸ್ಪೃಶ್ಯರು ಅಸ್ಪೃಶ್ಯರು? ನಾವು ಅಲೆಮಾರಿಗಳು ಸ್ವಾಮಿ, ಕಾಡಿನಲ್ಲಿರ್ತಕ್ಕಂಥವ್ರು. ನಾವು ಕಾಡಿನಲ್ಲಿದ್ದು ಅಲೆಮಾರಿಗಳಿಗೆ ಬೆಳೆದು ಗೆಡ್ಡೆ ಗೆಣಸು ತಿಂದು ಕಟ್ಟಿಗೆ ಹೊತ್ತು ಮಾರಿ ಜೀವನ ಮಾಡಿರ್ತಕ್ಕಂಥ ಜನಾಂಗ ಇದು. ಬ್ರಿಟಿಷರ ಕಾಲದಲ್ಲಿ ನಮ್ಮನ್ನು ಇಡೀ ನಾಡಿನಲ್ಲೇ ಸೇರಿಸಿದಂಗೆ ನಮಗೆ ಟ್ರೈಬಲ್ಸ್ ಕಮ್ಯುನಿಟಿ, ಕ್ರಿಮಿನಲ್ ಟ್ರೈಬಲ್ಸ್ ಅಂತೇಳಿ ನಮ್ಮನ್ನು ಹೊರಗೆ ಹಾಕಿದ್ರು ಅವರು. ಅಂತಹ ಸಂದರ್ಭದಲ್ಲಿ ನಾವು ನಡ್ಕೊಂಡು ಏನೋ ಒಂದು ಜೀವನ ಮಾಡಿಕೊಂಡು ಈ ತೊಂದರೆ ಪಟ್ಕೊಂಡು ಏನೋ ಬಂದಿದ್ದೀವಿ. ಅಂಥ ಸಮುದಾಯವನ್ನು ಸರ್ಕಾರ ಅದು ಕಡೆಗಣಿಸಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ ಅಂತ ಹೇಳಿ, ನಾವು ಆ ದಿವಸ ಏನು 29ಕ್ಕೆ ನಮ್ಮ ಈ ಬೋವಿ ಸಮಾಜದ ಮುಖಂಡರಾಗಿರ್ತಕ್ಕಂಥ ತಿಪ್ಪೇಶಣ್ಣವರು ಬಂದಿದ್ದಾರೆ. ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಮಧ್ಯಪರ್ಮದ ಕಾಲೋನಿಗಳಿಂದಲೂ ಕೂಡ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ದಯಮಾಡಿ ತಮ್ಮ ಮಾಧ್ಯಮದ ಮುಖಾಂತರವಾಗಿ ಎಲ್ಲ.